ನಮ್ಮ ದೇಶದಲ್ಲಿರುವ ಪ್ರತಿಯೊಂದು ಕೋಟೆಯೂ ಕೂಡ ತನ್ನ ಪುರಾತನ ಚರಿತೆಯನ್ನು ಹೇಳುತ್ತವೆ. ತನ್ನ ಹಿಂದಿನ ಗತವೈಭವದ ಗುರುತನ್ನು ಮೌನವಾಗಿ ನುಡಿಯುತ್ತವೆ. ಒಂದು ಕಾಲದಲ್ಲಿ ಭಾರತದ ಪ್ರತಿಯೊಂದು ಕೋಟೆಯು ಸಂಪತ್ತಿನಿಂದ ತುಂಬಿತ್ತು. ದಾಳಿಕೋರರು ಬಂದು ಲೂಟಿ ಹೊಡೆದುಕೊಂಡು ಹೋದರೂ ಕೂಡ ಮುಗಿಯದಷ್ಟು ಸಂಪದ್ಭರಿತ ದೇಶ ಇದಾಗಿತ್ತು. ಇಲ್ಲಿನ ಸಂಪತ್ತಿನ ಆಸೆಗಾಗಿಯೇ ಆಚೆಯಿಂದ ಅನೇಕ ರಾಜರುಗಳು ಆಕ್ರಮಣವನ್ನು ಮಾಡಿದರು. ದೇವಸ್ಥಾನದಿಂದ ಹಿಡಿದು ಪ್ರತಿಯೊಬ್ಬ ರಾಜನ ಕೋಟೆಯ ಸಂಪತ್ತನ್ನು ಕೂಡ ಕೊಳ್ಳೆ ಹೊಡೆದರು. ಆದರೆ ಹಿಮಾಚಲ ಪ್ರದೇಶದಲ್ಲಿರುವ ಈ ಒಂದು ಕೋಟೆಯಲ್ಲಿ ಇಂದಿಗೂ ಕೂಡ ಎಂದಿಗೂ ಮುಗಿಯದ ಸಂಪತ್ತು ಇದೆ ಎಂದು ಹೇಳಲಾಗುತ್ತದೆ. ಹಿಮಾಚಲ ಪ್ರದೇಶದಲ್ಲಿರುವ ಈ ಕೋಟೆಯನ್ನು ಅತ್ಯಂತ ಪುರಾತನ ಕೋಟೆ ಎಂದು ಹೇಳಲಾಗುತ್ತದೆ. ಇದನ್ನು ಕಂಗರಾ ಕಿಲ್ಲೆ ಎಂಬ ಹೆಸರಿನಿಂದಲೇ ಕರೆಯುತ್ತಾರೆ. ಹಿಮಾಚಲ ಪ್ರದೇಶದ ಕಂಗರಾ ಜಿಲ್ಲೆಯಲ್ಲಿದೆ. ಇದು ಸುಮಾರು ನಾನೂರ ಅರವತ್ಮೂರು ಎಕರೆಯಲ್ಲಿ ವ್ಯಾಪ್ತಿಯಲ್ಲಿ ಹರಡಿಕೊಂಡಿದೆ. ಹಿಮಾಚಲ ಪ್ರದೇಶದಲ್ಲಿರುವ ಎಲ್ಲ ಕೋಟೆಗಳಿಗಿಂತ ಇದು ಅತ್ಯಂತ ವಿಶಾಲವಾದ ಕೋಟೆ ಎಂದು ಕರೆಯುತ್ತಾರೆ. ಇದರ ಹಿಂದೆ ಅನೇಕ ಕತೆಗಳಿವೆ. ಈ ಕೋಟೆಯ ಸಂಪತ್ತಿನ ಬಗ್ಗೆ ಇಂದಿಗೂ ಕೂಡ ಮಾತನಾಡಲಾಗುತ್ತದೆ. ಈ ಕಂಗಡ ರಾಜ್ಯವನ್ನು ರಜಪೂತ ಸಮುದಾಯದ ಕಟೋಚ್ ವಂಶದವರು ನಿರ್ಮಿಸಿದ್ದರು ಎಂದು ಹೇಳಲಾಗುತ್ತದೆ. ಆ ರಾಜ ತಾನು ತ್ರಿಗಟ ಸಾಮ್ರಾಜ್ಯದ ವಂಶಜನೆಂದು ಪ್ರಮಾಣವನ್ನು ನೀಡಿದ್ದ. ಈ ತ್ರಿಗತ ಸಾಮ್ರಾಜ್ಯದ ಉಲ್ಲೇಖ ಮಹಾಭಾರತದಲ್ಲಿಯೂ ಕೂಡ ಕೇಳಿಬರುತ್ತದೆ. ಏಪ್ರಿಲ್ ನಾಲ್ಕು ಸಾವಿರದ ಒಂಬೈನೂರ ಐದರಲ್ಲಿ ನಡೆದ ಒಂದು ಭೀಕರ ಭೂಕಂಪದಿಂದಾಗಿ ಬ್ರಿಟಿಷರು ಈ ಕೋಟೆಯನ್ನು ತೊರೆದು ಹೋದರು. ಭೂಕಂಪದಿಂದಾಗಿ ಈ ಕೋಟೆಗೂ ಕೂಡ ಭಯಂಕರ ಹಾನಿಯಾಯಿತು. ಇದರೊಂದಿಗೆ ಅತ್ಯಂತ ಅಮೂಲ್ಯವಾದ ಕಲಾಕೃತಿಗಳು, ಕಟ್ಟಡಗಳು ನಷ್ಟವಾಗಿ ಹೋದವು. ಆದರೂ ಕೂಡ ಈ ಒಂದು ಕೋಟೆ ಇತಿಹಾಸದ ಅನೇಕ ಕತೆಗಳನ್ನೊಳಗೊಂಡಿದೆ. ಒಂದು ಮೂಲಗಳು ಹೇಳುವ ಪ್ರಕಾರ ಈ ಒಂದು ಕೋಟೆಯ ಒಟ್ಟು ಇಪ್ಪತ್ತೊಂದು ಬಾವಿಗಳಲ್ಲಿ ಭಾರೀ ನಿಕ್ಷೇಪಗಳನ್ನು ತುಂಬಿಡಲಾಗಿತ್ತು ಎಂದು ಹೇಳಲಾಗುತ್ತದೆ. ಪ್ರತಿಯೊಂದು ಬಾವಿಯು ನಾಲ್ಕು ಮೀಟರ್ ಉದ್ದ ಹಾಗೂ ಎರಡು ಪಾಯಿಂಟ್ ಐದು ಮೀಟರ್ ಅಗಲ ಇದ್ದವೆಂದು ಇತಿಹಾಸ ಹೇಳುತ್ತದೆ. ಸಾವಿರದ ಎಂಟುನೂರ ತೊಂಬತ್ತರ ದಶಕದಲ್ಲಿ ಮೊಹಮ್ಮದ್ ಗಜ್ನಿ ಈ ಕೋಟೆಯ ಮೇಲೆ ಆಕ್ರಮಣ ಮಾಡಿ ಸುಮಾರು ಎಂಟು ಬಾವಿಗಳಲ್ಲಿ ಅಡಗಿದ್ದ ಸಂಪತ್ತನ್ನು ಲೂಟಿ ಮಾಡಿದನು ಎಂದು ಹೇಳಲಾಗುತ್ತದೆ. ಇನ್ನು ಬ್ರಿಟಿಷರು ಐದು ಬಾವಿಗಳನ್ನು ಲೂಟಿ ಹೊಡೆದರು ಎಂದು ಇತಿಹಾಸದಲ್ಲಿ ಉಲ್ಲೇಖವಿದೆ. ಇನ್ನು ಎಂಟು ಬಾವಿಗಳು ಹಾಗೆಯೇ ಉಳಿದುಕೊಂಡಿವೆ. ಮುಗಿಚಿ ಹೋಗಿರುವ ಈ ಕೋಟೆಯ ಅನೇಕ ಕಡೆಯಲ್ಲಿ ಆ ಬಾವಿಗಳಲ್ಲಿ ಎಂದೂ ಮುಗಿಯದ ಸಂಪತ್ತು ಅಡಗಿದೆ ಎಂದು ಹೇಳಲಾಗುತ್ತದೆ. ಆದರೆ ಇದರ ಸತ್ಯ ಸತ್ಯತೆಗಳು ಎಷ್ಟು ಎಂಬುದು ಇನ್ನೂ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ. ಈ ಒಂದು ಕೋಟೆಯನ್ನ ನೋಡಲು ಬಯಸುವವರು ಹಿಮಾಚಲ ಪ್ರದೇಶದ ಧರ್ಮಶಾಲಾದಿಂದ ಸರಳವಾಗಿ ಟ್ಯಾಕ್ಸಿ ಇಲ್ಲವೇ ಬಸ್ ಹಿಡಿದುಕೊಂಡು ಹೋಗಬಹುದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.